ಸಮಾವೇಶ ಮಾಡುತ್ತಿರುವುದು ಸಾವಿರ ದಿನಾಚರಣೆ ಮೈಲಿಗಲ್ಲು ಅಲ್ಲ. ದೇಶದ ಬಡವರು, ಮಹಿಳೆಯರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಶಕ್ತಿ ತುಂಬುವ ಕಾರ್ಯಕ್ರಮಗಳನ್ನು ಮುಂದುವರಿಸುತ್ತಿದ್ದೇವೆ. ಇಲ್ಲಿಯವರೆಗೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಿದ್ದು ಮುಂದೆಯೂ ನಡೆದುಕೊಳ್ಳುತ್ತೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ಬಿಜೆಪಿಯವರು ಸಮಾವೇಶಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿರುವ ಬಗ್ಗೆ ಹಾವೇರಿಯಲ್ಲಿ ಮಾಧ್ಯಮದವರಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಬಿಜೆಪಿಯವರು ಹೊಟ್ಟೆಕಿಚ್ಚಿನಿಂದ ವಿರೋಧಿಸುತ್ತಿದ್ದಾರೆ. ಅವರು ಅಧಿಕಾರದಲ್ಲಿದ್ದಾಗ ನಾಲ್ಕು ವರ್ಷಗಳ ಕಾಲ ಏನು ಮಾಡಿರಲಿಲ್ಲ ಎಂದರು. ನಮ್ಮನ್ನು ಟೀಕಿಸಲು ಬಿಜೆಪಿಗೆ ನೈತಿಕತೆ ಇಲ್ಲ. ನಾಲ್ಕು ವರ್ಷಗಳಲ್ಲಿ ಅವರು ಏನ್ ಮಾಡಿದ್ದಾರೆ? ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ನೂರು ಭರವಸೆಗಳನ್ನ ಕೊಟ್ಟಿದ್ರು. ಅದರಲ್ಲಿ ಶೇಕಡ ಹತ್ತರಷ್ಟು ಈಡೇರಿಸಿಲ್ಲ. ನಾವು ನೀಡಿದ ಐದುನೂರ ತೊಂಬತ್ತೆರಡು ಭರವಸೆಗಳಲ್ಲಿ ಇನ್ನೂರ ನಲವತ್ಮೂರು ಭರವಸೆಗಳನ್ನು ಎರಡೂವರೆ ವರ್ಷಗಳಲ್ಲಿ ಈಡೇರಿಸಿದ್ದೇವೆ. ಉಳಿದವನ್ನು ಈಡೇರಿಸಲು ಪ್ರಯತ್ನಿಸುತ್ತಿದ್ದೇವೆ ಎಂದರು. ಕಾಂಗ್ರೆಸ್ ಸರ್ಕಾರ ವಚನಭ್ರಷ್ಟ ಸರ್ಕಾರ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿರುವುದು ಮಾಡಿರುವುದು ಸುಳ್ಳು.
ಆರ್ಥಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಇದನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲಿವರೆಗೆ ಏನು ಮಾತು ಕೊಟ್ಟಿದ್ದೋ ಅದರಂತೆ ನಡ್ಕೊಂಡಿದ್ದೀವಿ, ಮುಂದೆನೂ ಕೂಡ ನಡ್ಕೊಂಡಿದ್ದೀವಿ.
ಸರ್, ಬಿಜೆಪಿಯವರು ಭಾಳ ವಿರೋಧ ಮಾಡ್ತಾ ಇದ್ದಾರೆ ಸರ್. ಸಾಧನಾ ಸಮಾವೇಶ ಅಲ್ಲ, ಅದು ಸೂತಕದ ದಿನಾಚರಣೆ ಆಚರಿಸು,
ಬಿ ಜೆ ಪಿಯವರು ಯಾಕೆ ವಿರೋಧ ಮಾಡ್ತಾರೆ ಅಂದರೆ ಹೊಟ್ಟೆ ಕಿಚ್ಚಿನಿಂದ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವ್ರು ಏನೂ ಮಾಡಲಿಲ್ವ ನಾಲ್ಕು ವರ್ಷದಲ್ಲಿ, ಅದಕ್ಕೋಸ್ಕರ ವಿರೋಧ ಮಾಡ್ತಾರೆ.
ಯಾವ ಪುರುಷಾರ್ಥಕ್ಕೆ ಮಾಡ್ಬೇಕು ಈ ಕಾರ್ಯಕ್ರಮ ಅಂತಿದ್ದಾರೆ ಅವ್ರು ಹೇಳ್ತಾ ಇರೋದು ಸರ್.
ಯಾಕೆ
ಆರ್ ಎಸ್
ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ.
ಅಲ್ಲಪ್ಪ, ಅವ್ರು ಹೇಳೋದು ನೀನು ಹೇಳಯ್ಯ, ಅವ್ರು ಹೇಳೋದು ಇರಲಿ, ನೀ ಹೇಳಪ್ಪ.
ಭ್ರಷ್ಟಾಚಾರ ತುಂಬಿದೆ, ಆರ್ಥಿಕತೆ ಕುಸಿದಿದೆ, ಈ ಸಂದರ್ಭದಲ್ಲಿ ಯಾಕೆ ಮಾಡಬೇಕು ಸಾಧನಾ ಸಮಾವೇಶ ಅಂತ ಬಿಜೆಪಿ ಅವರು.
ಆಯ್ತಪ್ಪ, ಯಾರು
ಬಿಜೆಪಿಯವರು ಆರ್ ಅಶೋಕ್ ಅವರು ಬೆಳಿಗ್ಗೆ ಮಾತಾಡಿದ್ದಾರೆ ಸರ್, ಅವ್ರು ಅವಾಗೆಲ್ಲ ಮಾತಾಡಿದ್ದಾರೆ.
ಸುನೀಲ್ ಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಏನು ಮಾಡಿದರು ಅವರು ನಾಲ್ಕು ವರ್ಷದಲ್ಲಿ? ಏನು ಮಾಡಿದರು? ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಆರುನೂರು ಭರವಸೆಗಳು ಕೊಟ್ಟಿದ್ದರು. Not even ten percent of the promises which have been made to the people of Karnataka, they could not able to fulfil them. ಇದು ಪರಿಸ್ಥಿತಿ ಇದ್ದದ್ದು. ಅವರು what moral right they have ನಮ್ಮನ್ನು ಕ್ರಿಟಿಸೈಸ್ ಮಾಡಲಿಕ್ಕೆ? ನಾವು ಐನೂರ ತೊಂಬತ್ತ ಎರಡು ಭರವಸೆಗಳಲ್ಲಿ ಇನ್ನೂರ ನಲವತ್ತ್ಮೂರು ಭರವಸೆಗಳನ್ನು ಎರಡು ವರ್ಷದಲ್ಲಿ ಈಡೇರಿಸಿದ್ದೀವಿ, ಎರಡೂವರೆ ವರ್ಷದಲ್ಲಿ. ಇನ್ನು ಉಳಿದವನ್ನು ಕೂಡ ಈಡೇರಿಸ್ತೀವಿ, ಪ್ರಯತ್ನ ಮಾಡ್ತೀವಿ.
ವಚನ ಭಟ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಬಿ ವೈ ರಾಘವೇಂದ್ರ ಅವರು ಆರೋಪ ಮಾಡ್ತಾರೆ.
ಹಾಂ,
ವಚನ ಭ್ರಷ್ಟ ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ
ನೀನು ಹೇಳ್ರಿ, ಬಿ ಜೆ ಪಿಯವರು ಹೇಳೋದಕ್ಕೆ
ಅವ್ರು ಆರೋಪ ಮಾಡ್ತಿದ್ದಾರೆ ಸರ್. ನೀವು
ಅಲ್ಲ ಸರ್,
ಆರೋಪ ಆರೋಪ ಅಷ್ಟೇ, ಸುಳ್ಳು ಆರೋಪಗಳನ್ನು ಮಾಡ್ತಾರೆ.
ಆದರೂ ಸರ್ ಈ ಲೀಡರ್ಶಿಪ್ ವಿಚಾರವಾಗಿ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾನೆ ಇದೆ ಮೊದಲಿಂದನೂ ಸರ್.
ಎಲ್ಲಿ ನಾನು ಹೈಕಮಾಂಡ್ನವ್ರು ಏನು ಹೇಳ್ತೀನಿ ಅಂತ ಹೇಳಿದ್ದೀನಿ, ಪುನಃ ಕೇಳಬೇಡಿ ಅಂತ ಹೇಳಿದ್ದೀನಿ ಈ ಪ್ರಶ್ನೆ. ನೀವು ಪುನಃ ಪುನಃ ಅದನ್ನೇ ಯಾಕೆ ಕೇಳ್ತೀರಿ?
ಇಲ್ಲ ಸರ್, ಮಾಧ್ಯಮಗಳಿಗೆ
ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಹಂಗೆ ಕೇಳಬೇಕು. ನಮ್ಮ ಪಾರ್ಟಿಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಲೀಡರ್ಗಳು ಅಂತ ಕೇಳಬೇಕು.
ಆದರೂ ನಿಮ್ಮ ನಾಯಕರ ಶ್ರಮಕ್ಕೆ ಫಲ ಸಿಗುತ್ತೆ ಹಂಗೆ ಹಂಗೆ ಅಂತ ಟ್ವೀಟ್ ಮಾಡೋದು, ಅಲ್ಲಿ ಇಲ್ಲಿ ಹೇಳ್ಕೊಳ್ಳೋದು ಮಾಡ್ತಾರೆ.
ಇಲ್ಲ, ನಿಮ್ಮ ಶಾಸಕರು ಸಂಸದರು ಕೆಲವರೆಲ್ಲ ಮಾತಾಡಿದ್ದು
ಕೆಲ ಕೆಲ ಅದು ಹೈಕಮಾಂಡ್ ಅವ್ರು ಮಾಡಿದಾರ?
ಹಾಂ, ಇಲ್ಲ ಸರ್, ಇಲ್ಲ.
ಹಾಂ, ಮತ್ತೆ ಬಿಡಿ ಮತ್ತೆ.
ಅಲ್ಲ, ನಿಮ್ಮ ಪುತ್ರ ಯತೀಂದ್ರ ಅವ್ರು ಹೇಳ್ತಾರೆ, ಇಲ್ಲ ತಂದೆಯವರು ಮುಂದುವರಿತಾರೆ ಅಂತೆಲ್ಲ.
ಅದು ಹಳೆ ಕೇಸ್ ಬಿಡ್ರಿ, ಅದು ಯಾವಾಗ ಆಯ್ತು
ಆಯ್ತಲ್ಲ, ಅದು ಕತೆ,
ಆ ಕಡೆ ಡಿ ಕೆ ಸುರೇಶ್
ಅದು.
ಆ ಕತೆ
ಅವರು
ಹದಿನೈದು ದಿನ ಆಗಿದ್ದು ಮತ್ತೆ ಕೇಳ್ತೀರಲ್ಲ.
ಆಯ್ತು, ಮುಗ್ದೋಯ್ತು.
ಕೊಟ್ಟ ಮಾತ್ನಂಗ್ ನಡ್ಕೊಳ್ರಿ ಅಂತ ಅವ್ರು ಅಂತಾರೆ.
ಏ, ಅವಕ್ಕೆಲ್ಲ ಉತ್ತರ ಕೊಡಲ್ರಿ ನಾನು.
ಹದಿನೈದು ದಿನ ಏನೋ ಮತ್ತೆ ಹೇಳಿದ್ದೆ ಹೇಳ್ತಾರೆ, ಕೇಳ್ಬಾರ್ದು ಅಂತ.
ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದು ಕೇಳೋದು ನಾನು.
ಹೈಕಮಾಂಡ್ ಏನು ಹೇಳುತ್ತೆ ಅದು ಹೇಳ.
ಶಿವಕುಮಾರ್
ಅದು ಪತ್ತೆ ಇರುತ್ತೆ, ನಾನು ಕೇಳಬೇಡಿ ಪ್ರಶ್ನೆ.
ಶಿವರಾತ್ರಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.